ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು ಹೆಣ್ಮಕ್ಳು ಮನೆಯಲ್ಲೇ ಕೂತು ಹೇಗೆ ಮನಿ ಸೇವಿಂಗ್ ಮಾಡ್ಬೋದು, ಅದರಿಂದ ನಾವು ಹೇಗೆ ಬುದ್ಧಿನ ಕಲಿಬೋದು, savings ಮಾಡಿದ್ರೆ ನಮ್ಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಏನಪ್ಪ ವಾಯ್ಸ್ ಚೇಂಜ್ ಆಗಿದೆ ಇವರೇನ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನಾನೇನೆ. ಸ್ವಲ್ಪ ಹುಷಾರಿರಲಿಲ್ಲ, 3 ದಿನದಿಂದ ಜ್ವರ ಇತ್ತು. ಹಾಗಾಗಿ ವಿಡಿಯೋ ಹಾಕೇ ಅಲ್ವಲ್ಲ 3 ದಿನ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ಫಸ್ಟ್ ಟಾಪಿಕ್ ಏನಂತ ಅಂದರೆ, ಮನಿ ಸೇವಿಂಗ್ ನಾವು ಹೇಗೆ ಮಾಡ್ಬೋದು, ಯಾವುದಿಂದ ಸ್ಟಾರ್ಟ್ ಮಾಡ್ಬೋದು. ಎಷ್ಟೋ ದಿನ ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟ್ ಮಾಡಿದ್ರೆ ಅರ್ಧದಲ್ಲೇ ಕ್ವಿಕ್ ಮಾಡಿಬಿಡ್ತಾರೆ. ಅವರು ಪಾಪ ಬೇಕು ಅಂತ ಕ್ವಿಕ್ ಮಾಡಲ್ಲ, ಯಾಕೆಂದರೆ ಏನಾದರೂ ಕಷ್ಟ ಬಂದಿರುತ್ತೆ, ಮನಿ ಪ್ರಾಬ್ಲಮ್ ಬಂದಿರುತ್ತೆ, ಇಲ್ಲ ಹೆಲ್ತ್ ಇಶ್ಯೂಸ್ ಬಂದಿರುತ್ತೆ, ಇಲ್ಲ ಮಕ್ಕಳಿಗೋಸ್ಕರ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಯಾರಿಗಾದರೂ ಅರ್ಜೆಂಟಾಗಿ ದುಡ್ಡನ್ನು ಕೊಡಬೇಕಾಗುತ್ತೆ. ಆವಾಗ ಆ ಟೈಮಲ್ಲಿ ಆ ದುಡ್ಡನ್ನು ಯೂಸ್ ಮಾಡ್ಕೊಬಿಡ್ತಾರೆ. ಯೂಸ್ ಮಾಡ್ಕೊಡೋದು ಒಳ್ಳೆಯದು, ಓಕೆ. ನಮ್ಮ ಬೇರೆಯವ್ರ ಹತ್ರ ಕೈ ಚಾಚೋಕ್ಕಿಂತ ನಮ್ಮ ಹತ್ರ ನಾವು ಇರೋ ದುಡ್ಡನ್ನು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯ ವಿಷಯನೇ. ಆದರೆ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಇವಾಗ ನಿಮ್ಮ ಹಸ್ಬೆಂಡ್ ಯಾರ ಹತ್ರ ಆದರೂ ಸಾಲ ತೊಗೊಂಡಿರ್ತಾರೆ, ಇಲ್ಲ ಅವ್ರಿಗೇನಾದರೂ ಮನಿ ಪ್ರಾಬ್ಲಮ್ ಬಂದಿರುತ್ತೆ. ಆವಾಗ ಏನು ಮಾಡಿ, ನೀವು ದುಡ್ಡನ್ನು ಕೂಡಿಟ್ಟಿರೋ ವಿಷಯನ ಹೇಳಬೇಡಿ. ಹೇಳಿದ್ರೆ ಅದು ಏನು ಮಾಡ್ತಾರೆ ಅಂದರೆ, ಇವ್ರದ್ದೇ ಅಲ್ವಾ ದುಡ್ಡು, ನನ್ನ ವೈಫ್ದೇ ಅಲ್ವಾ ದುಡ್ಡು, ಕೊಡೋದಾ, ಕೊಟ್ಟರು ಆಗುತ್ತೆ, ಕೊಡಲಿಲ್ಲ ಅಂದರೂ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಏನು ಮಾಡಿ ಅಂದರೆ, ಯಾವುದೇ ದುಡ್ಡನ್ನ ನಿಮ್ಮ ಹಸ್ಬೆಂಡ್ ಕೈಲಿ ಕೊಡ್ತೀನಿ ಅಂದರೆ, ಇದು ನಂದಲ್ಲ ದುಡ್ಡು, ಬೇರೆಯವ್ರ ಹತ್ರ ಇಸ್ಕೊಂಡು ಬಂದೆ, ಈ ಥರ ದುಡ್ಡನ್ನು ಸೇರಿಸ್ಕೊಡ್ತೀನಿ ಅಂತ ಇಸ್ಕೊಂಡು ಬಂದೆ, ಬೇಕು ಅಂದರೆ ಕೊಡ್ತೀನಿ, ಇಲ್ಲಾಂದರೆ ತೊಗೊಂಡೋಗಿ ವಾಪಸ್ ಕೊಡ್ತೀನಿ ಅಂತ ಏನಾದರೂ ಒಂದು ಐಡಿಯಾ ಮಾಡಿ ಈ ಥರ ಕೊಡಿ. ಈ ಥರ ಕೊಡೋದ್ರಿಂದ ಅವರು ರಿಟರ್ನ್ ನಿಮಗೆ ದುಡ್ಡನ್ನು ಕೊಡ್ತಾರೆ, ನಿಮ್ಮ ಕಷ್ಟ ಏನಿದೆ ಅದು ಸಾಲ್ವೂ ಆಗುತ್ತೆ. ಅದಲ್ಲದೆ ನಿಮಗೆ ದುಡ್ಡು ಸ್ವಲ್ಪ ಸೇರಿಸಿ ವಾಪಸ್ ದುಡ್ಡನ್ನು ಕೊಟ್ಟರೆ ಅದರಿಂದನೂ ಕೂಡ ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಅಲ್ವಾ. ಅದಕ್ಕೇ ಹೆಣ್ಮಕ್ಳು ಒಂದಿಷ್ಟು ದುಡ್ಡನ್ನು ಬಚ್ಚಿಡಬೇಕಾದ್ರೆ, ಸೇರಿಸ್ತಾ ಇರಬೇಕಾದ್ರೆ ಗಂಡಸ್ರ ಹತ್ರ ಹೇಳ್ಕೊಬೇಡಿ. ಗಂಡಸ್ರ ಹತ್ರ ಅಂತಲ್ಲ, ಯಾರ ಹತ್ರನೂ ಕೂಡ ಜಾಸ್ತಿ ಹೇಳ್ಕೊಬೇಡಿ. ಯಾಕೆಂದರೆ ಅದು ಸುಮ್ಮನೆ ನಮ್ಮ ಹತ್ರ ದುಡ್ಡಿದೆ ಅಂತ ಏನಾದರೂ ಪ್ರಾಬ್ಲಮ್ ಅಂದರೆ ನಮ್ಮನ್ನೇ ಕೇಳ್ತಾರೆ, ನಾವು ಕೊಡಬೇಕೋ ಬೇಡವೋ ಆ ಮನಸ್ಥಿತಿಲಿ ಬಂದುಬಿಡ್ತೀವಿ ಅಲ್ವಾ. ಅದಕ್ಕೋಸ್ಕರ ನೀವು ಯಾರ ಹತ್ರನೂ ಜಾಸ್ತಿ ಹಂಚ್ಕೋಬೇಡಿ. ದುಡ್ಡನ್ನು ಸೇವಿಂಗ್ ಮಾಡಿರೋ ದುಡ್ಡನ್ನು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾದ್ರೆ ಆ ಥರ ಯಾರ ಹತ್ರನೂ ಹೇಳ್ಕೊಬೇಡಿ. ನಿಮಗೆ ಏನಾದರೂ ಈ ಥರ ಪ್ರಾಬ್ಲಮ್ ಆದರೆ ಈ ಥರ ಐಡಿಯಾ ಮಾಡಿ ನಿಮ್ಮ ಮನೆ ಹಸ್ಬೆಂಡ್ ಆಗಲಿ ನಿಮ್ಮ ಮನೆಯವ್ರಿಗೆ ಯಾರಿಗಾದರೂ ಕೊಡ್ತಾರೆ ಅಂತ ನಂಬಿಕೆ ಇದ್ದರೆ ಮಾತ್ರ ಈ ಥರ ಕೊಡ್ಬೋದು ನೀವು. ಆಮೇಲೆ ಅವರು ದುಡ್ಡನ್ನು ಸೇರಿಸಿ ಕೊಡ್ತಾರೆ ಒಂದಿಷ್ಟು, ಕೊಟ್ಟಮೇಲೆ ಅದು ಕೂಡ ಸ್ವಲ್ಪ ಮನಿ ಸೇವಿಂಗ್ ಆಗುತ್ತೆ. ಅದಾದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನೀವು ಯಾವ ಥರ ಮನಿ ಸೇವಿಂಗ್ ಮಾಡ್ಕೋತೀರಾ? ಮನೇಲಿ ನಾನು ಯಾವ ಥರ ಮಾಡ್ಕೋಬೇಕು, ನಾನು ಹೌಸ್ ವೈಫು, ನನ್ನ ಹತ್ರ ಮನಿ ಸೇವಿಂಗ್ ಮಾಡೋಕ್ಕೆ ಅಷ್ಟು ದುಡ್ಡು ಬರಲ್ಲ, ನನ್ನ ಮನೆಯಲ್ಲಿ ಏನೂ ಕೂಡ ಕೆಲಸ ಮಾಡಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು. ಮನೆಯಲ್ಲೇ ನೀವು ಹೌಸ್ ವೈಫ್ ಆಗಿದ್ದರೂ ಕೂಡ ಮನೆಯಲ್ಲಿ ಮನಿ ಸೇವಿಂಗ್ ಖಂಡಿತವಾಗ್ಲೂ ಆರಾಮಾಗಿ ಮನಿ ಸೇವಿಂಗ್ ಮಾಡ್ಬೋದು. ಅದು ನಮ್ಮ ಕೈಯಲ್ಲಿದೆ. ಹೇಗಪ್ಪ ಅಂತ ಹೇಳಿದ್ರೆ, ಇವಾಗ ದಿನನಿತ್ಯದ ಕೆಲಸ ಅಂದರೆ ನಮ್ಮ ಕಿಚನ್ನೇ ತೊಗೊಳ್ಳಿ. ಜಾಸ್ತಿ ಕಿಚನಲ್ಲಿ ನಾವು ಐಟಮ್ನ ತರಿಸ್ತಾ ಇರ್ತೀವಿ. ಆ ರೀತಿಲಿ ನೀವು ಅನ್ಸ್ಕೊಂಡ್ರೆ ಇವಾಗ ಬೆಳಗ್ಗೆ ಎದ್ದು ನಾವು ಹಾಲಿಂದ ಸ್ಟಾರ್ಟ್ ಮಾಡ್ತೀವಿ ಅಲ್ವಾ? ಹಾಲಿಂದ ಸ್ಟಾರ್ಟ್ ಮಾಡಬೇಕಾದ್ರೆ ಇವಾಗ ಹಾಲು ಡೈಲಿ ನಾವು 1 ಲೀಟರ್ 1.5 ಲೀಟರ್ ಹಾಗೆ ತರಿಸ್ತಾ ಇರ್ತೀವಿ. ಹಾಗೆ ತರಿಸ್ಬೇಕಾದ್ರೆ ನಮಗೆ ಅಷ್ಟು ಯೂಸ್ ಆಗಲ್ಲ, ಆದರೂ ಕೂಡ ತರಿಸ್ತೀವಿ, ಅಭ್ಯಾಸ ಆಗೋಗಿರುತ್ತೆ ಅದು ತರಿಸೋದು. ಇಲ್ಲ ನಿಮ್ಮ ಹಸ್ಬೆಂಡ್ ತರಿಸ್ಕೊಟ್ಬಿಟ್ಟಿರ್ತಾರೆ, ಆ ಥರ ವೇಸ್ಟ್ ಆಗುತ್ತೆ ಅಲ್ವ. ಇವಾಗ ಫ್ರಿಜ್ಜಲ್ಲಿ ನಾವು ಒಂದಿನ 2 ದಿನ ಇಟ್ಮೇಲೆ 2 ದಿನಕ್ಕಿಂತ ಜಾಸ್ತಿ ಇಡೋಕ್ಕಾಗಲ್ಲ, ಅದು ಕೆಟ್ಟೋಗುತ್ತೆ ಹಾಲು. ಅದಕ್ಕೋಸ್ಕರ ಏನು ಮಾಡಿ, ನಿಮಗೆ ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ತರಿಸ್ಕೊಳ್ಳಿ. ಗುಡ್ ಹ್ಯಾಬಿಟ್ ಮಾಡಿ. ಇವಾಗ ನಾನು ಡೈಲಿ 1 ಟೈಮ್ 2 ಟೈಮು ನಾವು ಕುಡಿತಾ ಇರ್ತೀವಿ, ಅದನ್ನು ಬೇಕು ಅಂದರೆ ಓಕೆ ತರಿಸ್ಕೊಳ್ಳಿ. ಇಲ್ಲ ನಮಗೆ ಟೀ ಕಾಫಿ ನಮ್ಮ ಮನೇಲಿ ಜಾಸ್ತಿ ಕುಡಿತಾರೆ ಅಂದರೆ ಆದಷ್ಟು ಪ್ಲೀಸ್ ಕಡಿಮೆ ಮಾಡಿ, ಆದಷ್ಟು ಪ್ಲೀಸ್ ಕಡಿಮೆ ಮಾಡಿ. ಅದು ನೀವು ಕುಡಿಬೇಕು ಅಂತ ಅನಿಸುತ್ತೆ, ಅದು ಹ್ಯಾಬಿಟ್ಸ್ ಆಗೋಗಿರುತ್ತೆ, ಅದಕ್ಕೋಸ್ಕರ ಕುಡಿಬೇಕು ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಒಂದೆರಡು ದಿನ ಕಣ್ಣು ಮುಚ್ಕೊಂಡು ಒಂದೆರಡು ಮೂರು ದಿನ ಬಿಟ್ಬಿಟ್ಟು ಅದ್ರ ಬದಲು ನೀವು lemon tea, black coffee, black tea ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ಆವಾಗ ನೀವು ಈ ಹ್ಯಾಬಿಟ್ಸ್ಗೆ ಹೊಂದ್ಕೋತೀರ ನೀವು. ಆವಾಗ ನಿಮಗೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ನೀವು ವೆಯ್ಟ್ ಲಾಸ್ ಕೂಡ ಆಗಿರ್ತೀರ. ಖಂಡಿತವಾಗ್ಲೂ ನೀವು ಏನೇ ತಿಂದರೂ ಕೂಡ ಒಂದಿಷ್ಟು ವೆಯ್ಟ್ ಲಾಸ್ ಮೇಂಟೈನ್ ಆಗ್ತಾ ಇರುತ್ತೆ, ಓಕೆನಾ? ಮೇಂಟೈನ್ ಆಗ್ಕೊಂಡು ಬರುತ್ತೆ. ಆ ಥರ ಮಾಡೋದ್ರಿಂದ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಈ ಕಡೆ ನಾವು ತಿಂಗಳಿಗೆ ನಮ್ಮದಲ್ಲ ಅಂತ 1,500 ಉಳಿಸ್ಬೋದು ಆರಾಮಾಗಿ. 1,500ದಿಂದ 2,000ವರೆಗೂ ಹಾಲಿನ ದುಡ್ಡಲ್ಲೇ ಉಳಿಸ್ಕೊಂಡು ಬರ್ಬೋದು. ಇಷ್ಟರಲ್ಲೇ ಇಷ್ಟ ಆಯಿತಾ? ಅದಾದಮೇಲೆ ನೆಕ್ಸ್ಟು ತರಕಾರಿಗಳನ್ನ ನಾವು ಹೊಯ್ಸ್ಕೊಂಡ್ರೆ ಲೀಸ್ಟ್ ಹಾಕ್ಕೊಳ್ಳಿ. ನಿಮಗೆ ಈಗ ನಾವು ಏನು ಹೇಳೋದು, ಒಂದು ವಾರದ ಲೀಸ್ಟ್ ಹಾಕ್ಕೋಬೇಕು ನೀವು. ಸಂಡೇ ದಿನವೇ, ಸಂಡೇ ಸಾಯಂಕಾಲ ನೀವು ಅಂದರೆ ತರಕಾರಿ ಯಾವಾಗ ತರ್ತೀರಾ ನೀವು ಆ ದಿನದಿಂದ ಲೀಸ್ಟ್ ಹಾಕ್ಕೊಳ್ಳಿ. ಹೋಗ್ಬೇಕಾದ್ರೆ ನೀವು ತರಕಾರಿ ತರಬೇಕಾದ್ರೆ ಒಂದಿಷ್ಟು ಲೀಸ್ಟ್ ಹಾಕ್ಕೊಂಡು ಹೋಗಿ. ನಮಗೆ ಕ್ಯಾರೆಟು, ಬೀನಿಸು, ಅದಾದಮೇಲೆ ಆಲೂಗೆಡ್ಡೆ, ಕ್ಯಾಪ್ಸಿಕಮ್, ಮತ್ತು ಏನಾದರೂ ಕಾಳುಗಳು, ಹಸಿ ಕಾಳು ಸೀಸನ್ ಟೈಮಲ್ಲಿ ಬಂದರೆ ಅದು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಅಂದ್ಕೊಂಡು ತೊಗೊಂಡು. ಅದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಅಷ್ಟನ್ನು ನೀವು ಬಲ್ಕಾಗಿ ತೊಗೊಂಡಿರಬೇಕು ನೀವು. ಆವಾಗ ನಿಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ. ನಿಮ್ಗೆ ಕಡಿಮೆ ರೇಟಲ್ಲಿ ಎಲ್ಲಿ ಸಿಗುತ್ತೆ ನಿಮಗೆ? ಎಲ್ಲಾದರೂ ಹೊರಗಡೆ ಹೋಗಿರ್ತೀರಾ, ಮಾರ್ಕೆಟ್ ಹತ್ರ ಹೋಗಿರ್ತೀರಾ, ಇಲ್ಲ ಸಂತೆ ಹತ್ರ ಹೋಗಿರ್ತೀರಾ, ಆ ಟೈಮಲ್ಲಿ ನಿಮಗೆ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಆವಾಗ ನೀವು ಬೇರೆ ತರಕಾರಿ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಒಂದು ವಾರದಿಂದ ಒಂದು ವಾರ ಅಷ್ಟೇ, ಅದ್ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ. ಆದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಂದು ತಿಂಗಳು 2 ತಿಂಗಳವರೆಗೂ ಆರಾಮಾಗಿ ಇಟ್ಕೋಬೋದು. ಆವಾಗ ನಿಮಗೆ ಕಡಿಮೆ ರೇಟಲ್ಲಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜಾಸ್ತಿ ಜಾಸ್ತಿ ಬಲ್ಕಾಗಿ ತೊಗೊಳ್ಳಿ. ಅದಾದಮೇಲೆ ಶುಂಠಿನೇ ತೊಗೋಬೋದು ನೀವು ಆರಾಮಾಗಿ. ಶುಂಠಿನೂ ತೊಗೊಂಡು ಅದನ್ನು ಏನು ಮಾಡೋದು, ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಅದನ್ನು ಕೂಡ ನಿಮಗೆ ಮನಿ ಸೇವಿಂಗ್ ಆಗುತ್ತೆ. ಅದು ಅಷ್ಟು ನೀವು ತೊಗೊಬಿಟ್ರೆ ಇನ್ನು ಮಾಮೂಲಿ ಡೈಲಿ ಯೂಸ್ ತರಕಾರಿಗಳು, ಸೊಪ್ಪುಗಳು ಏನಿದೆ ಅದನ್ನು ತೊಗೊಳ್ಳಿ. ಸೊಪ್ಪನ್ನು ಮತ್ತು ಮೊದಲೇ ಒಂದು ವಾರಕ್ಕೆ ಮುಂಚೆನೇ ತೊಗೊಬಿಡಿ. ಫ್ರೆಶ್ಶಾಗಿ ಯಾವತ್ತು ಮಾಡ್ತಾಯಿದ್ದೀರಾ ಅವಾಗ ಮಾತ್ರ ತೊಗೊಳ್ಳಿ, ಎಲ್ಲಿ ಕಡಿಮೆ ಸಿಗುತ್ತೆ. ಇವಾಗಂತೂ ಹಳ್ಳಿಗಳಿಂದ ಪಾಪ ಎಷ್ಟೋ ಜನ ಅಜ್ಜಿಗಳು ಆ ಥರ ಹಳ್ಳಿಯವರು ಎಲ್ಲ ಬರ್ತಾರಲ್ಲ, ಅವ್ರ ಹತ್ರ ತೊಗೊಳ್ಳಿ. ಅವ್ರ ಹತ್ರ ಫ್ರೆಶ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿಯೂ ಕೂಡ ಬೆಳೆಸಿರ್ತಾರೆ. ಅವ್ರ ಹತ್ರ ಆ ಥರ ಅವ್ರ ಹತ್ರ ತೊಗೊಳ್ಳಿ. ಒಂದಿಷ್ಟು ಏನು ಹೇಳೋದು, ಬರ್ತಾಯಿದ್ರೆ ಅವರು ಡೈಲಿ ನೀವು ಹೇಳಿ ಈ ಥರ ಈ ವಾರ ಈ ವಾರ ಬಂದು ಹೋಗಿ ನನಗೆ ಕೊಟ್ಟೋಗಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಂದು ಕೊಟ್ಟೋಗ್ತಾರೆ. ಅದು ಕೂಡ ಮನಿ ಸೇವಿಂಗ್ ಮಾಡ್ಕೋಬೋದು. ಇವಾಗ ಮಾಲ್ಗಳೆಲ್ಲ ಹೋದರೆ ಖಂಡಿತವಾಗ್ಲೂ ಜಾಸ್ತಿ, ನಿಮಗೆಲ್ಲ ಗೊತ್ತಲ್ಲ, ಗ್ರಾಮ್ ಗ್ರಾಮ್ಗೂ ಅವರು ದುಡ್ಡನ್ನು ಹಾಕ್ತಾರೆ. ಇವಾಗ ನಾವು ಹೊರಗಡೆ ಹೋಗಿ ತೊಗೊಂಡ್ರೆ ಎಷ್ಟು ಒಂದಿಷ್ಟು ಎಕ್ಸ್ಟ್ರಾ ಹಾಕಿ ಅಂತ ಹೇಳಿದ್ರು ಹಾಕ್ತಾರೆ. ಅದಕ್ಕೆ ಅವರು ದುಡ್ಡನ್ನು ತೊಗೊಳ್ಳ, ಇಷ್ಟೇನಾ ಇನ್ನೊಂದು ಸ್ವಲ್ಪ ಹಾಕಿ ಏನಾಗಲ್ಲ ಅಂತ ಹೇಳಿದ್ರೆ ಹಾಕ್ತಾರೆ. ಒಂದಿಷ್ಟು ಒಂದು 200-300 ರೂಪಾಯಿಗೆ ನಾವೇನಾದರೂ ಪರ್ಚೇಸ್ ಮಾಡಿದ್ರೆ ಕರ್ಬೇವಿನ ಸೊಪ್ಪು ಫ್ರೀ ಕೊಡ್ತಾರೆ, ಇಲ್ಲ ಏನಾದರೂ ತರಕಾರಿ ಇದನ್ನು ತೊಗೊಂಡೋಗಿ ಅಂತ ಕೊಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಮಾಲ್ ಆಗಲಿ ಗ್ರೀನ್ ಹಾಲ್ಸ್ ಆ ಥರ ಎಲ್ಲ ಹೋದರೆ ಖಂಡಿತವಾಗ್ಲೂ ನಮಗೆ ಎಕ್ಸ್ಟ್ರಾ ಕೊಡಲ್ಲ. ಎಕ್ಸ್ಟ್ರಾ ಕೊಟ್ಟರೂ ಇವಾಗ ಅವರು ಮಾಮೂಲಿ ಮಿಷಿನ್ ಇರುತ್ತಲ್ಲ ಅದರಲ್ಲಿ ಹಾಕಿದ್ರೆ ಒಂದು 10 ಗ್ರಾಮ್ ಎಕ್ಸ್ಟ್ರಾ ಬಂದರೂ ಕೂಡ ಅದಕ್ಕೆ ನಮಗೆ ಚಾರ್ಜನ್ನು ಹಾಕ್ಕೊಡ್ತಾರೆ, ಅವರು ದುಡ್ಡನ್ನು ತೊಗೋತಾರೆ ಅಲ್ವಾ. ಹಾಗೆಯೇ ಅದಕ್ಕೋಸ್ಕರ ಇದಕ್ಕೂ ಇದಕ್ಕೂ ಕಂಪೇರ್ಟಿ ನೋಡಿ ನೀವೇನೇ ಗೊತ್ತಾಗುತ್ತೆ. ಬೇಕು ಅಂದರೆ ಒಂದಿನ ಟೆಸ್ಟ್ ಮಾಡಿ, ಒಂದು ಪದಾರ್ಥನೇ ತೊಗೊಳ್ಳಿ, ಇಲ್ಲಿ ಎಷ್ಟಕ್ಕೆ ತೊಗೊಂಡು ನಾವು ಹೋಗಿ ಮಾಲಲ್ಲಿ ಎಷ್ಟಕ್ಕೆ ತೊಗೊಂಡು ಅಂತ ಮಾಡಿ, ಸರಿನಾ? ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಫ್ರೆಶ್ ಆಗಿರೋ ಜಾಗ ನೋಡಿ ತೊಗೊಳ್ಳಿ. ನಿಮಗೆ ಕೂಡ ಅದರಲ್ಲೂ ಕೂಡ ಮನಿ ಸೇವಿಂಗ್ ಸಾಕಷ್ಟು ಮನಿ savings ಮಾಡ್ಕೊಂಡು ಬರ್ಬೋದು ಅಡುಗೆ ಮನೆಗಳಲ್ಲಿ ಅಲ್ವಾ. ಇದನ್ನೆಲ್ಲ ನಾವು ಸಣ್ಣ ಸಣ್ಣ ವಿಚಾರನೂ ಹೆಣ್ಮಕ್ಳು ನಾವು ತಲೇಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಇದನ್ನೆಲ್ಲ ನಾವು ಮನಿ ಸೇವಿಂಗ್ ಮಾಡ್ಕೊಂಡು ಬಂದರೆ ಅದರಲ್ಲಿ ತಿಂಗಳಿಗೆ ನಂದಲ್ಲ ಅಂತ ಒಂದು 5,000 ಆದರೂ ಖಂಡಿತವಾಗ್ಲೂ ಉಳಿಸ್ಕೊಂಡು ಬರ್ಬೋದು. ಇವಾಗ ಚಿಲ್ಲಿ ಪೌಡರ್ ಇವಾಗ ನಾವು MTRನೇ ಅಂದ್ಕೊಳ್ಳಿ. ಈಗ ಅರ್ಧ kg MTR ತೊಗೋತೀವಿ ಅಂದರೆ 290 ರೂಪಾಯಿ, ಸಾರಿ 190, ಅರ್ಧ kgಗೆ 190 ರೂಪಾಯಿ ಚಿಲ್ಲರೆ ಬರುತ್ತೆ. ಅದನ್ನೇ ನಾವು 190 ರೂಪಾಯಿಗೆ 2 kg chilli powder, 1 kg chilli ಪೌಡರ್ನ ಮಾಡಿಸ್ಕೋಬೋದು ಕ್ಲೀನಾಗಿ ಮಾಡಿಸ್ಕೋತೀನಿ ಅಂದರೆ. ಇವಾಗ ಚಿಲ್ಲಿ ತೊಗೊಂಡು ಬಂದು ನಾವು ರೆಡ್ ಚಿಲ್ಲಿ ಏನಿದೆ ಅದನ್ನು ತೊಗೊಂಡು ಬಂದು ಅದೆಲ್ಲ ಜಸ್ಟು 80 ರೂಪಾಯಿ, 90 ರೂಪಾಯಿ, 60 ರೂಪಾಯಿ ಆ ಥರ ಎಲ್ಲ ಸಿಗುತ್ತೆ. ಈಗ ಬಲ್ಕಾಗಿ ತೊಗೋತೀವಿ ಅಂತ ಹೇಳಿದ್ರೆ ಹಳ್ಳಿಗಳಿಂದ ಮಾರ್ತಾರೆ ಗೊತ್ತಾ, ಅವರೆಲ್ಲ ತುಂಬ ಕಡೆ ಇಟ್ಕೊಂಡು ಗುಡ್ಡೆ ಗುಡ್ಡೆ ಇಟ್ಕೊಂಡು ಮಾರ್ತಾ ಇರ್ತಾರೆ. ಅವ್ರ ಹತ್ರ ಇನ್ನೂ ಕಡಿಮೆಗೆ ಸಿಗುತ್ತೆ. ಅವ್ರ ಹತ್ರ ಇನ್ನೂ ಸ್ವಲ್ಪ ನಾವು ಮನಿ ಸೇವಿಂಗ್ನ ಮಾಡ್ಕೋಬೋದು ಅಲ್ವಾ. ತೊಗೊಂಡು ಬಂದು ಮನಿ ಸೇವಿಂಗ್ನ ಮಾಡ್ಕೋಬೋದು. ಆ ಥರ ನೀವು ಬುದ್ಧಿ ಉಪಯೋಗಿಸಿ ಮಾಡ್ಕೋಬೋದು. ಅದೆಲ್ಲ ಒಂದು ವರ್ಷವರೆಗೂ ಬರುತ್ತೆ. ಇವಾಗ ಒಂದು 4ರಿಂದ 5 kg ಮಾಡಿಸ್ಕೋತೀವಿ ಅಂದರೆ ಖಂಡಿತವಾಗ್ಲೂ ಒಂದು ವರ್ಷ ಬರುತ್ತೆ. ಯಾವುದೇ ಕೂಡ ಕೆಮಿಕಲ್ಸ್ ಇಲ್ಲದೇ, ಯಾವುದೇ ರೀತಿ ನಾವು ಕಲರ್ಸ್ ಹಾಕ್ಸ್ದೇ ಹೆಲ್ತಿಯಾಗಿ ನಾವು ಅದನ್ನೆಲ್ಲ ಮನೇಲೇ ಮಾಡ್ಕೊಂಡು ತಿನ್ಬೋದು ಅಲ್ವಾ. ಒಂದಿನದ ಕಷ್ಟ ಇರುತ್ತೆ ಅಷ್ಟೇ. ಒಂದಿನ ಕಷ್ಟ ಅಂದರೆ ಏನು, ತೊಗೊಂಡು ಬನ್ನಿ, ಆ ಸಾಂಬಾರಿಗೆ ಏನು ಬೇಕೋ ಅದನ್ನು ಮಾಡಿಸ್ಕೊಳ್ಳಿ, ಹೋಗಿ ಮಿಲ್ಲಲ್ಲಿ ಕೊಡೋದು, ನೀವೇನು ಇದು ಮಾಡಲ್ಲ ಅಲ್ವಾ. ಅದನ್ನು ತೊಗೊಂಡು ಬಂದು ನೀವು ಸ್ವಲ್ಪ ಅದು ಬಿಸಿ ಇರುತ್ತೆ, ಅದನ್ನೆಲ್ಲ ಹಾರಾಕಿ ನೀವು ಕ್ಲೀನಾಗಿ ಜಲ್ಡಿ ಎಲ್ಲ ಮಾಡಿ ಅದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗ್ಳಿಗೆ ಒಂದು ಸತಿ ಏನು ಮಾಡಿ ಅಂದರೆ ಅದು ಬಿಸಿಲಲ್ಲಿ ಇಟ್ಟು ನೀವು ಮತ್ತೆ ತೆಗೆದಿಟ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ವರ್ಷ ಖಂಡಿತವಾಗ್ಲೂ ಬರುತ್ತೆ. ಮನಿ ಸೇವಿಂಗ್ ಕೂಡ ಆಗುತ್ತೆ ಅಲ್ವಾ. ಇಷ್ಟೆಲ್ಲ ಚಿಕ್ಕ ಪುಟ್ಟ ನಾವು ಕೆಲಸಗಳನ್ನ ನಾವು ಮನೇಲಿರಬೇಕಾದ್ರೆ ಮಾಡಿಕೊಂಡ್ರೆ ಮನಿ ಸೇವಿಂಗು ಆಗುತ್ತೆ ನಮಗೆ. ನಾವು ಸೋಂಬೇರಿತನದಿಂದ ಸುಮ್ಮನೆ ಮಲ್ಕೊಂಡಿರ್ತೀವಲ್ಲ, ಅಂಗಡೀಲಿದೆ ಅಂಗಡೀಲಿ ತೊಗೊಂಡು ಬರ್ತೀವಿ, ಮಾಲ್ಗಳ್ಗೆ ಹೋಗ್ತೀವಿ, ಒಂದಿಷ್ಟು ತೊಗೊಂಡು ಬರ್ತೀವಿ, ಆಯ್ತಪ್ಪ ಇನ್ನೇನು ಕೆಲಸ, TV ನೋಡ್ಕೊಂಡು ಮೊಬೈಲ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಇರ್ತೀವಿ. ಈ ಥರ ನಾವು ಮನೆ ಕೆಲಸಗಳಿಗೆ ತೊಡಗಿಸ್ಕೊಂಡಿದ್ರೆ ಖಂಡಿತವಾಗ್ಲೂ ಎಲ್ಲನೂ ಆಗುತ್ತೆ. ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನು ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗಿ ಖಂಡಿತವಾಗ್ಲೂ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾನು ಮನೇಲಿ ಏನಾದರೂ ಬಿಸ್ನೆಸ್ ಮಾಡ್ತೀನಿ ಸಿಸ್ಟರ್, ನನಗೆ ಅಷ್ಟಾಗಿ ನನಗೆ ದುಡ್ಡು ಬೇಕಿದೆ, ತುಂಬ ಸ್ವಲ್ಪ ಕಷ್ಟ ಇದೆ, ನನಗೆ ಹೆಣ್ಮಗಳಿದೆ, ನಾನು ಕೂಡ ಒಂದಿಷ್ಟು ಮನಿ ಸೇವಿಂಗ್ ಮಾಡಿ ಅವಳಿಗೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಎಷ್ಟೋ ವೀಡಿಯೋಸ್ ನಾನು ಮನೇಲೇ ಕೂತ್ಕೊಂಡು ಹೇಗೆಲ್ಲ ನೀವು ಮನೆ ಕೆಲಸದಲ್ಲೇ ತೊಡಗಿಸ್ಕೊಂಡು ಮಾಡ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಅದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ, ಸಪೋರ್ಟ್ ತೊಗೊಳ್ಳಿ, ಯಾರ್ದಾದ್ರೂ ಸಪೋರ್ಟ್ ತೊಗೊಂಡು ಮಾಡಿ, ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗ್ಬೋದು. ಸರಿನಾ? ನಾನು ಹೇಳಿರೋ ಇಷ್ಟೊಂದು ಟಿಪ್ಸಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ಮನಿ ಸೇವಿಂಗ್ ಖಂಡಿತವಾಗ್ಲೂ ಮಾಡ್ತೀರಾ ಇನ್ಮೇಲೆ ಅನ್ನೋದನ್ನ ನನ್ನ ಜೊತೆ ಕಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ಯಾಕೆಂದರೆ ನೀವು ಒಂದು ಇಷ್ಟು ಜನ ಕಮೆಂಟ್ಸ್ ಮಾಡಿದ್ರೆ ಬೇರೆಯವರು, ನಾನೊಬ್ಬಳೇ ಅಂತಲ್ಲ, ಬೇರೆಯವರು ಕೂಡ ನೋಡ್ತಾರೆ ಕಮೆಂಟ್ಸ್ನ, ಆವಾಗ ಅವರು ಕೂಡ ಇಷ್ಟಪಡ್ತಾರೆ ಅಲ್ವಾ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ಒಂದೊಳ್ಳೆ ಮಾತುಗಳನ್ನು ನೀವು ಆಡೋದ್ರಿಂದ ಅವ್ರಿಗೂ ಕೂಡ ಒಂದು ಏನೋ ಒಂದು ಹೆಲ್ಪ್ ಆಗುತ್ತೆ ಅಲ್ವಾ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಕಮೆಂಟ್ನ ಮಾಡಿ, ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಖಂಡಿತವಾಗ್ಲೂ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಎಲ್ಲರೂ ಮಾಡಿ, ಹೆಣ್ಮಕ್ಳ ಕೈಯಿಂದ ಏನೂ ಆಗಲ್ಲ ಅನ್ನೋದಿಲ್ಲ ಅನ್ನೋದು ನಿರ್ವಹಿಸ್ಕೊಂಡು ಹೋಗ್ಬೋದು. ಓಕೆ, ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಮತ್ತು ಯಾವುದೆಲ್ಲ ನಿಮಗೆ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪ್ ಆಗಲಿ. ಬಾಯ್ ಎಲ್ಲರಿಗೂ.